ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರಗಳು. ಸೊ ಏನು ಐತಿಹಾಸಿಕ lalbagh ಗಾಜಿನ ಮನೆಯಲ್ಲಿ ಆಗಸ್ಟ್ 8ರಿಂದ 19ನೇ ತಾರೀಕುವರೆಗೂ ಕೂಡ 12 ದಿವಸಗಳ ಕಾಲ ಜರುಗಿದಂಥ ವಿಶ್ವಜ್ಞಾನಿ ಡಾಕ್ಟರ್ BR Ambedkar ಅವರ ವಿಷಯಾಧಾರಿತ ಸ್ವಾತಂತ್ರ್ಯೋತ್ಸವ 216ನೇ ಫಲಪುಷ್ಪ ಪ್ರದರ್ಶನ ಇಂದು ತೆರೆಯನ್ನು ಕಂಡಿದೆ. ಪ್ರದರ್ಶನಕ್ಕೆ ಒಟ್ಟಾರೆ 9 ಲಕ್ಷಕ್ಕೂ ಹೆಚ್ಚು ವೀಕ್ಷಕರು, ದೇಶ ವಿದೇಶಿಗರು ಆಗಮಿಸಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಮತ್ತು ಈ ಒಂದು 9 ಲಕ್ಷ ವೀಕ್ಷಕರ ಪೈಕಿ 4 ಲಕ್ಷ ವಿದ್ಯಾರ್ಥಿಗಳು ಮತ್ತು ಮಕ್ಕಳು ಆಗಮಿಸಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ. ಯಾಕೆಂದರೆ ಡಾಕ್ಟರ್ BR Ambedkar ಅವರು ಏನು ವಿದ್ವತ್ತಿನಲ್ಲಿ ಅವರು ಗಳಿಸಿರ್ತಕ್ಕಂಥ 8ಕ್ಕೂ ಹೆಚ್ಚು ಡಿಗ್ರಿಗಳಿರ್ಬೋದು, ಮಾಸ್ಟರ್ ಡಿಗ್ರಿ ಇರ್ಬೋದು, ಡಾಕ್ಟರೇಟ್ ಪದವಿಗಳಿರ್ಬೋದು, ಬಹುಶಃ ಇವತ್ತೇ ಮತ್ತೆ ಅವರು ಕೊಟ್ಟಿರ್ತಕ್ಕಂಥ ಈ ಒಂದು ರಾಷ್ಟ್ರಕ್ಕೆ ಅವರ ಸಾಧನೆಗಳಿರ್ಬೋದು, ಇವತ್ತಿನ ಯುವ ಜನರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಿಜಕ್ಕೂ ಕೂಡ ಒಂದು ಆಶಾದಾಯಕ ಮತ್ತು ಸದಾಕಾಲ ಒಂದು ಮಾದರಿ ಆಗ್ತಕ್ಕಂಥ ಒಂದು ಪ್ರೋತ್ಸಾಹವನ್ನು ನೀಡ್ತಕ್ಕಂಥ ಬೆಳವಣಿಗೆ. ಹಾಗಾಗಿ ಡಾಕ್ಟರ್ BR Ambedkar ಅವರು ಈ ಫಲಪುಷ್ಪ ಪ್ರದರ್ಶನದ ಮುಖೇನ ಎಲ್ಲ ವಿದ್ಯಾರ್ಥಿಗಳಿಗೂ ಹೆಂಗೆಳೆಯರಿಗೂ ಕೂಡ ಸ್ಫೂರ್ತಿಯಾಗಲಿ, ತೋಟಗಾರಿಕೆ ಇಲಾಖೆಯ ಒಂದು ಏನು ಆಶಯ ಇವತ್ತು ಈಡೇರಿದೆ. ಮತ್ತು ಈ ಒಂದು ಪ್ರದರ್ಶನಕ್ಕೆ ಆಗಮಿಸಿದಂಥ ಸಹಸ್ರಾರು ಸಂಖ್ಯೆಯ ಎಲ್ಲ ಸಾರ್ವಜನಿಕರು, ಪ್ರವಾಸಿಗರು ಮತ್ತು ಅಭಿಮಾನಿಗಳಿಗೆ ತೋಟಗಾರಿಕೆ ಇಲಾಖೆ ವತಿಯಿಂದ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇವೆ. ಹಾಗೆಯೇ ಈ ಒಂದು ಪ್ರದರ್ಶನದ ಯಶಸ್ಸಿಗೆ ಸಹಕರಿಸಿದಂಥ ಎಲ್ಲ ಮಾಧ್ಯಮ ಮಿತ್ರರು ಮತ್ತು ಇಲಾಖಾ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ವಿಶೇಷವಾಗಿ ಈ ಪ್ರದರ್ಶನದ ಆಯೋಜನೆಗೆ ತಿಂಗಳುಗಟ್ಟಲೆ ಶ್ರಮವಹಿಸಿ ದುಡಿದಂಥ ನಮ್ಮ ತೋಟಗಾರರಿಗೆ, ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಅತ್ಯಂತ ವಿನಯಪೂರ್ವಕ ನಮನಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ತೋಟಗಾರಿಕೆ ಇಲಾಖೆ ವತಿಯಿಂದ ಈ ಒಂದು ಪ್ರದರ್ಶನಕ್ಕೆ ಸರ್ವ ರೀತಿಯಲ್ಲೂ ಸಹಕರಿಸಿದ ಎಲ್ಲ ಆರ್ಟಿಸ್ಟ್ಗಳಿರ್ಬೋದು, ಮತ್ತು ಈ ಒಂದು ಪ್ರದರ್ಶನದಲ್ಲಿ ಹೂಗಳ ಜೋಡಣೆ ಇರ್ಬೋದು, ಕುಂಡದಲ್ಲಿ ಬೆಳೆದ ಹೂಗಳಿರ್ಬೋದು, ಹಲವಾರು ಪ್ರತಿಷ್ಠಿತ ಸಂಘ ಸಂಸ್ಥೆಗಳು ಮತ್ತು ಇಂಡಿವಿಜುವಲ್ಸು ಈ ಪ್ರದರ್ಶನಕ್ಕೆ ಒಂದು ಏನು ತೊಡಗಿಸಿಕೊಳ್ಳುವುದರ ಮೂಲಕ ಈ ಪ್ರದರ್ಶನದ ಯಶಸ್ಸಿಗೆ ಸಹಕಾರವನ್ನು ನೀಡಿದ್ದಾರೆ. ಸುಮಾರು 200ಕ್ಕೂ ಹೆಚ್ಚು ವೈವಿಧ್ಯಮಯವಾದ ಹೂಗಳ, ಸುಮಾರು 30 ಲಕ್ಷಕ್ಕೂ ಅಧಿಕ ಸಂಖ್ಯೆಯ ಹೂಗಳ ಪ್ರದರ್ಶನ ಈ ಒಂದು ಪ್ರದರ್ಶನ ಇದು lalbaghನ ಪ್ರದರ್ಶನದಲ್ಲಿ ಆಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಲಕ್ಷಾಂತರ ಜನರಿಗೆ ಒಂದು ರಸದೌತಣವನ್ನು ನೀಡಿದೆ. ಸೊ ಈ ಒಂದು ಪ್ರದರ್ಶನ ಅತ್ಯಂತ ಯಶಸ್ವಿಯಾಗಿ ನಡೆಯಲಿಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಸರ್ವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ತೋಟಗಾರಿಕೆ ಇಲಾಖೆಯ ಪರವಾಗಿ ತಿಳಿಸಲಿಕ್ಕೆ ಅತ್ಯಂತ ಹರ್ಷವಾಗುತ್ತೆ. ಧನ್ಯವಾದಗಳು.